ಇಂದು ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜ್ ರವರು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಅಭಿಮಾನದಿಂದ ಹರಿದು ಬಂದ ಜನಸಾಗರ. ನಾಮಪತ್ರ ಸಲ್ಲಿಸುವಾಗ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಡಿವಿ ಸದಾನಂದಗೌಡರು, ಮಾಜಿ ಸಚಿವರಾದ ಎನ್ ಮಹೇಶ್ ರವರು, ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷರಾದ ಜಿಟಿ ದೇವೇಗೌಡರು, ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಎಸ್ ನಿರಂಜನ್ ಕುಮಾರ್ ಅವರು, ಎಲ್ ಆರ್ ಮಹದೇವಸ್ವಾಮಿರವರು ಮತ್ತು ಲೋಕಸಭಾ ಕ್ಷೇತ್ರದ ಪ್ರಭಾರಿಗಳಾದ ಎನ್ ವಿ ಫಣೀಶ್ ರವರು, ಇನ್ನು ಹನೂರು ಶಾಸಕರಾದ ಮಂಜುನಾಥ್ ರವರು, ಹುಣಸೂರು ಶಾಸಕರಾದ ಜಿಡಿ ಹರೀಶ್ ಗೌಡ್ರು, ಮಾಜಿ ಶಾಸಕರಾದ ಅಶ್ವಿನ್ ಕುಮಾರ್ ರವರು ಮತ್ತು ಅದೇ ರೀತಿಯಾಗಿ ಹರ್ಷವರ್ಧನ್ ರವರು ಹಾಗೂ ಪಕ್ಷದ ಮುಖಂಡರು ಈ ಒಂದು ಸಂದರ್ಭದಲ್ಲಿ ಸಾಥ್ ನೀಡಿದ್ರು.
ಬಂಧುಗಳೇ, ಈ ರಾಜ್ಯದಲ್ಲಿ ಏನಾದ್ರು ಒಂದು ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ, ಬಿಜೆಪಿಯಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಸೇರಿ ಈ ಬಾರಿ ಲೋಕಸಭೆಯಲ್ಲಿ ನಮ್ಮ ಬಾಲರಾಜ್ ಅವರ ಒಂದು ಗುರುತಾದಂತ ಕಮಲದ ಹೂಗೆ ಕಮಲದ ಹೂಗೆ ಓಟ್ ಹಾಕೋ ಮುಖಾಂತರ ತಾವೆಲ್ಲ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂಡು, ನಮ್ಮ ಬಾಲರಾಜ್ ಅವರ ನಡತೆ ಹೆಂಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಬಾಲರಾಜ್ ಅವರು ನಿಜವಾಗಿ ಎಲ್ಲರ ಕೈಗೆ ಸಿಕ್ಕುವಂತ ಒಬ್ಬ ವ್ಯಕ್ತಿ, ಬಹಳ ಸೌಮ್ಯ ಸ್ವಭಾವದವರು, ಸರಳ ವ್ಯಕ್ತಿತ್ವವನ್ನ ಉಳ್ಳಂತವ್ರು. ನಿಮ್ಗೆ ಗೊತ್ತಿದೆ ಬಂಧುಗಳೇ, ನಮ್ಮ ವಿರುದ್ಧ ನಿಂತಿರುವಂತ ವ್ಯಕ್ತಿ ಎಷ್ಟು ಮಟ್ಟಿಗಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ನಮ್ಮ ನಾವು ಏನ್ ಸರ್ಟಿಫಿಕೇಟ್ ಕೊಟ್ಟಿದೀವಲ್ಲ ಬಾಲರಾಜ್ ಅವ್ರ ಬಗ್ಗೆ, ಆತರ ಸರ್ಟಿಫಿಕೇಟ್ ಕಾಂಗ್ರೆಸ್ ಅವರು ಧೈರ್ಯ ಕೊಡ್ಲಿ ನೋಡೋಣ ಮತ್ತೆ. ನಮ್ಮ ಶುದ್ಧ ಚಾರಿತ್ರ್ಯ ಇರುವಂತ ಕ್ಯಾಂಡಿಡೇಟ್ ನಮ್ಮ ಕ್ಯಾಂಡಿಡೇಟ್ ಅನ್ನೋ ತರದಲ್ಲಿ ಎಲ್ಲಿ ಅವರು ಧೈರ್ಯವಾಗಿದ್ರು ಅವರು. ಬಂಧುಗಳೇ, ಇವತ್ತು ಒಳ್ಳೆ ಅಭ್ಯರ್ಥಿಯನ್ನ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಒಬ್ಬ ಶುದ್ಧ ಚಾರಿತ್ರ್ಯವನ್ನ ಇರುವಂತ ಒಬ್ಬ ವ್ಯಕ್ತಿಗೆ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಕೊಟ್ಟಿರುವಂತದ್ದು. ಹಾಗಾಗಿ ನಮಗೆ ಬೇಕಾಗಿರುವಂತದ್ದೇನು, ನಮ್ಮ ನಮ್ಮ ಕಷ್ಟಗಳಿಗೆ ಸ್ಪಂದಿಸುವಂತ ವ್ಯಕ್ತಿ, ನಮ್ಮ ಕೈಗೆ ಸಿಕ್ಕುವಂತ ವ್ಯಕ್ತಿ, ನಾವು ಕರೆದಾಗ ಬರುವಂತ ವ್ಯಕ್ತಿ, ನಮ್ಗೆ ಸ್ಪಂದಿಸುವಂತ ವ್ಯಕ್ತಿ ಸಿಕ್ಕುವ.
ಬನ್ನಿ ಬನ್ನಿ. ಹಿಡ್ದ್ರೆ ಇಟ್ಕೊಳ್ಳಿ, ಬರ್ತೀನಿ ಗೊತ್ತೇ ಇಲ್ವಾ?
ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಗುರುತಾದಂತ ಕಮಲದ ಬಗ್ಗೆ ತಾವೆಲ್ಲ ಓಟ್ ಹಾಕೋ ಮುಖಾಂತರ ಬಾಲರಾಜ್ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡು.
ಸುಮ್ ಬರೋರೇ ಸಾಕಲ್ಲ, ವಾಗೋರೇ ಯಾತಕ್ಕೆ ಹಿಡ್ಕೊಂಡ್ರಿ? ಫೋಟೋ ಫಸ್ಟ್ ಆಮೇಲೆ ಬಂದ್ಬಿಡಮ್.